ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇಸ್ರೇಲ್ ಹಮಾಸ್ ಯುದ್ಧದ ಕುರಿತಾಗಿ ನಾವು ತುಂಬ ದಿನಗಳಿಂದ ಮಾತೇ ಆಡಿರಲಿಲ್ಲ. ಅಕ್ಟೋಬರ್ ಏಳಕ್ಕೆ ಕಳೆದ ವರ್ಷ ಶುರುವಾದಂಥ ಸಂಘರ್ಷ ಇದು. ತದನಂತರ ಯುದ್ಧದ ಸ್ವರೂಪವನ್ನು ಪಡೆಯುತ್ತೆ. ವೈಶ್ವಿಕ ಮಟ್ಟದಲ್ಲಿ ಅತಿ ದೊಡ್ಡದಾದಂಥ ಸಂಚಲನವನ್ನುಂಟು ಮಾಡುತ್ತೆ, ಬಹಳ ರೀ ದೊಡ್ಡ ಮಟ್ಟದ ಆತಂಕವನ್ನು ಕೂಡ ಸೃಷ್ಟಿಸುತ್ತೆ. ಈಗ ಇಸ್ರೇಲ್ನ ಪ್ರಧಾನಿ BenjaminNetanyahu ಒಂದು ಅನಿರೀಕ್ಷಿತವಾದಂಥ ತೀರ್ಮಾನವನ್ನು ಕೈಗೊಂಡಿದ್ದಾರೆ, ಅಚ್ಚರಿಯ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಏನದು? ಒಬ್ಬನೇ ಒಬ್ಬ ಭಯೋತ್ಪಾದಕನನ್ನು ಕೂಡ ನಾವು ಉಳಿಸುವುದಿಲ್ಲ, ಅವರೆಲ್ಲರನ್ನು ಮುಗಿಸುವವರೆಗೆ ಈ ಯುದ್ಧ ನಿಲ್ಲುವುದಿಲ್ಲ ಅಂತ ಅವರು ಸ್ವತಃ ಹೇಳಿದರು. ಆತ ಯಾವುದೇ ದೇಶದವನಾಗಿರಲಿ, ಆತ ಭಯೋತ್ಪಾದಕನಾಗಿದ್ದರೆ ಆತನನ್ನು ಬಿಡೋದಿಲ್ಲ ನಾವು. ಈಗ ಯಾವ ಹಮಾಸ್ ಮತ್ತು ಇಸ್ರೇಲ್ ಮಧ್ಯೆ ಯುದ್ಧ ನಡೀತಾ ಇತ್ತೋ ಅದರ ಮಧ್ಯೆ ನುಸುಳುಕೊಂಡದ್ದು Hizbullah ಪಡೆ. Hizbullah ಉಗ್ರರು ತಮಗೆ ಅಗತ್ಯವಿಲ್ಲದಿದ್ದರೂ ಕೂಡ ಇವರು ಹಮಾಸ್ ಪರವಾಗಿ ಇಸ್ರೇಲ್ ಮೇಲೆ ಮುಗಿ ಬೀಳ್ತಾರೆ. ಇಸ್ರೇಲ್ ಯಾವ ರೀತಿಯ ಸೇಡನ್ನು ಅವ್ರ ಮೇಲೆ ತೀರಿಸ್ಕೊಳ್ತದೆ ಅಂತಂದರೆ, ಅವರು ಯಾವ ನಾಯಕನು ಉಳಿಯೋದಿಲ್ಲ. ಎಲ್ಲೆಲ್ಲಿ ನಾಯಕ ಇರಾನ್ನಲ್ಲಿ ಅಡಗಿ ಅಡಗಿ ಕೊಡ್ತಿದ್ರು, ಕತಾರಲ್ಲಿ ಕೊಡ್ತಿದ್ರು ಕೂಡ ಹೊಡೆದು ಬರ್ತಾರೆ. ಈಗ ಕೊನೆಗೆ Hizbullah ಪಡೆ ಹೇಳುತ್ತೆ, ನಾವು ನೀವು ಯುದ್ಧ ಶಾಂತಿಯನ್ನು ಘೋಷಿಸೋಣ, CEASE FIRE ಮಾಡೋಣ. ಇದ್ದಕ್ಕಿದ್ದ ಹಾಗೆ BenjaminNetanyahu ಇದಕ್ಕೂ ಒಪ್ಕೊಂಡ್ಬಿಡ್ತಾರೆ. ಭಾರಿ ಅಚ್ಚರಿಯ ವಿಚಾರ ಇದು. ಯಾರು ಜಗತ್ತಿನಲ್ಲಿ ಈ ರೀತಿಯ ಭಯೋತ್ಪಾದಕರು ಉಳಿಬಾರ್ದು, ಯಾವುದೇ ಭಯೋತ್ಪಾದಕನಾದರೂ ಮುಗಿಸೋಣ ಅಂತ ಹೇಳಿದಂಥ BenjaminNetanyahu ಇದ್ದಕ್ಕಿದ್ದಾಗಿ Hizbullah ಉಗ್ರರ ಜೊತೆ ಶಾಂತಿ ಸಂಧಾನ ಮಾಡ್ಕೋತಾರೆ ಅಂದರೆ, CEASE FIRE ಮಾಡ್ತಾರೆ ಅಂದರೆ ಅಚ್ಚರಿ ಉಂಟು ಮಾಡಿದ್ದು ಹಮಾಸ್ ಉಗ್ರರಿಗೂ ಕೂಡ. ಹಮಾಸ್ ಅವ್ರಿಗೆ ಆಶ್ಚರ್ಯ ಆಗಿಬಿಡುತ್ತೆ, ಏನಿದು ಇದ್ದಕ್ಕಿದ್ದ ಹಾಗೆ ಹೀಗಾಗೋಯ್ತಲ್ಲ ಅಂತ. ಅದಕ್ಕೆ ಬಹಳ ಮುಖ್ಯವಾದಂಥ ಒಂದು ಕಾರಣ ಇದೆ. ಮೊದಲನೇದಾಗಿ ಅವರದೇ ಸರ್ಕಾರದಲ್ಲಿ ವಿಪಕ್ಷಗಳು ಇದರ ಕುರಿತಾಗಿ ಗೊಣಗಾಟವನ್ನು ಶುರು ಮಾಡಿರ್ತವೆ, ಅಸಮ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇರ್ತವೆ, ಅಸಹನೆಯನ್ನು ವ್ಯಕ್ತಪಡಿಸ್ಲಿಕ್ಕೆ ಶುರು ಮಾಡಿರ್ತವೆ. ಅವ್ರು ಹೇಳ್ತಾರೆ, ನಮ್ಮ ಯುದ್ಧ ಇರೋದು ಹಮಾಸ್ ಜೊತೆಗೆ, ಹಮಾಸ್ನವರು ನಮಗೆ ಈ ರೀತಿಯಾದಂಥ ತೊಂದರೆ ಕೊಟ್ಟದ್ದು, ನಾವು ಯಾರ ಜೊತೆ ಹೋರಾಟ ಮಾಡಬೇಕು, ಅದು ಬಿಟ್ಟು ಮಧ್ಯೆ ಮಧ್ಯೆ ಬೇರೆ ಬೇರೆ ಉಪ ಯುದ್ಧಗಳನ್ನು ಮಾಡ್ತಾ ಕೂತ್ರೆ ನಮ್ಮ ದೇಶವನ್ನು ಉಳಿಸೋದು ಯಾವಾಗ? BenjaminNetanyahu ಹೌದು ಅನ್ಸುತ್ತೆ. ಯಾಕೆಂದರೆ ಯುದ್ಧ ಎನ್ನುವುದು ಅತಿ ದೊಡ್ಡ ಮೊತ್ತವನ್ನು ಪಡೆಯುತ್ತೆ, ಇಡೀ ದೇಶದ ವ್ಯವಸ್ಥೆಯನ್ನು ಹಾಳು ಮಾಡುವಂಥದ್ದು ಯುದ್ಧ, ಗೆಲ್ಲೋದು ಯಾರಾದರೂ ಆಗಲಿ. ಅದರಿಂದ ಕಾನೂನು ಸುವ್ಯವಸ್ಥೆ ಹೋಗುತ್ತೆ, ಆಂತರಿಕ ಒತ್ತಡಗಳು ಜಾಸ್ತಿ ಆಗ್ತವೆ, ಆರ್ಥಿಕ ಸ್ಥಿತಿ ಹದಗೆಡತ್ತೆ, ದೇಶದ ಇಡೀ ವಿದ್ಯಮಾನ ಅಲ್ಲೋಲ ಕಲ್ಲೋಲ ಆಗಿ ಹೋಗುತ್ತೆ. ಆದ್ದರಿಂದ ಯುದ್ಧವನ್ನು ಯಾವತ್ತೂ ನಾವು ಅಪೇಕ್ಷಿಸಬಾರದು.
ಯಾವಾಗ ಈ ರೀತಿಯಾದಂಥ ಅಭಿಪ್ರಾಯ ಉಂಟಾಗತ್ತೋ ಆವಾಗ BenjaminNetanyahu ಹೇಳ್ತಾರೆ, ಆಯಿತು ನಮಗೂ ನಿಮಗೂ CEASE FIRE ಮಾಡ್ಕೊಂಬೋಣ. ಈಗ Hamas ಉಗ್ರರು ಶುರು ಮಾಡಿದ್ದಾರೆ, ನಮ್ಮ ಜೊತೆ ನೀವು CEASE FIRE ಮಾಡಿ. ಇಲ್ಲಿಯವರೆಗೂ ಒಂದೇ ಒಂದು ದಿವಸ CEASE FIRE ಬಗ್ಗೆ ಮಾತಾಡಲಾರ್ದಂಥ Hamas ಉಗ್ರರು ಈಗ ನಾವು ಸೀಸ್ ಫೈರ್ಗೆ ಸಿದ್ಧರಿದ್ದೇವೆ. ಮುಗಿಬಿದ್ದದ್ದು ಅವರೇ, ಯುದ್ಧವನ್ನು ನಿಲ್ಲಿಸಬಾರ್ದು, ಎಷ್ಟು ಜನ ಸತ್ರು. Hamas ನ ನಾಯಕ ಹೇಳ್ತಾ ಇದ್ದದ್ದೇನೆಂದರೆ, ಎಷ್ಟು ಹೆಚ್ಚು ಜನ ಪ್ಯಾಲೆಸ್ಟೀನಿಯನ್ನರು ಸಾಯ್ತಾರೋ ಅಷ್ಟು ನಮ್ಗೆ ಖುಷಿ, ಏಕೆಂದರೆ ಇನ್ನಷ್ಟು ಹೆಚ್ಚು ಜನ ಉದ್ರಿಕ್ತರಾಗಿ ಮತ್ತೆ ಯುದ್ಧಕ್ಕೆ ಸನ್ ಸನ್ನದ್ಧರಾಗ್ತಾರೆ ಅಂತ. ನಮ್ಮವ್ರು ಎಷ್ಟು ಜನ ಸಾಯ್ತಾರೆ ಅದರ ಮೂರು ಪಟ್ಟು ಜನ ಜಾಸ್ತಿಯಾಗಿ ಸೇಡ್ ತೀರ್ಸ್ಕೊಳ್ಳಿಕ್ಕೆ ನಮ್ಮ ಜೊತೆ ಸೇರ್ಕೋತಾರೆ ಅಂತ. ಎಂಥ ಕೆಟ್ಟ ಮನಸ್ಥಿತಿಯ ಜನ ಇರಬಹುದು ಆಲೋಚನೆ ಮಾಡಿ. ಈಗ ಅವರ ಬೇಡಿಕೆ ಏನು? ಅವ್ರ ಬೇಡಿಕೆ ಏನಪ್ಪ ಅಂದರೆ, ನಮ್ಮ ನಿಮ್ಮ ನೂರು ಒತ್ತೆಯಾಳುಗಳು ನಮ್ಮ ಹತ್ರ ಇದ್ದಾರೆ, ಆ ನೂರು ಒತ್ತೆಯಾಳುಗಳನ್ನು ನಿಮಗೆ ಬಿಟ್ಟು ಕೊಡ್ತೀವಿ ನಾವು, ನಮ್ಮ ಸಾವಿರ ಜನ ಈ Hamas ಉಗ್ರರಿದ್ದಾರೆ, ಅವ್ರನ್ನ ನೀವು ಬಿಡುಗಡೆ ಮಾಡಬೇಕು. ಏನು ಲೆಕ್ಕಾಚಾರ ಇದು? ನಮ್ಮ ಇಸ್ರೇಲ್ನ ನೂರು ಜನರನ್ನ ಅವ್ರು ಬಿಡ್ತಾರಂತೆ, ಅದರ ಹತ್ತು ಪಟ್ಟು ಜನರನ್ನ ಇಸ್ರೇಲ್ ಸೇನಾಪಡೆ ಬಿಡಬೇಕಂತೆ. ನೋಡಿ, ಈ ಹಿಂದೆ ಎರಡು ಸಾವಿರದ ಹದಿನೈದರಲ್ಲಿ ಒಬ್ಬ ಇಸ್ರೇಲ್ ಸೈನಿಕನನ್ನು ಇವರು ಕಿಡ್ನಾಪ್ ಮಾಡಿದರು. ಆತನ ಹೆಸರು ಗಿರಾಜ್ ಶಾಲಿದ್ ಅಂತೇಳಿ ಆತನ ಹೆಸರು. ಈತನನ್ನು ಬಿಡಿಸಿಕೊಳ್ಳಿಕ್ಕೆ ಇಸ್ರೇಲ್ ಸೇನಾಪಡೆ, ಇಸ್ರೇಲ್ ಸರ್ಕಾರ ಒಂದು ಸಾವಿರ ಜನ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡಿತ್ತು. ಒಬ್ಬ ಶಾಲಿದ್ದನನ್ನು ಬಿಡುಗಡೆ ಮಾಡಿಸ್ಕೊಳ್ಳಿಕ್ಕೆ ಅಂದರೆ ಒಬ್ಬ ಯೋಧನ ಬೆಲೆ ಏನು ಅಂತ ಅಲ್ಲಿಯ ಸರ್ಕಾರಕ್ಕೆ ತುಂಬ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ನೂರು ಒತ್ತೆಯಾಳುಗಳನ್ನು ಇಟ್ಕೊಂಡಂಥ ಸಂದರ್ಭದಲ್ಲಿ ಅವರ ಬಿಡುಗಡೆ ಮಾಡಿಸ್ಲಿಕ್ಕೆ ಸಾವಿರ ಜನ ಬಿಟ್ಕೊಡ್ಲಿಕ್ಕೂ ಕೂಡ ಯಾವುದೇ ರೀತಿ ಆಲೋಚನೆಯನ್ನು ಇಸ್ರೇಲ್ ಸರ್ಕಾರ ಮಾಡಲಾರ್ದು. ಏಕೆಂದರೆ ಒಬ್ಬ ಶಾಲಿದ್ಗೋಸ್ಕರ ಸಾವಿರ ಜನರನ್ನು ಬಿಟ್ಟಾಗ ಈಗ ನೂರು ಜನ ನಮ್ಮ ಜೀವಂತವಾಗಿ ಸಿಗ್ತಾರಲ್ಲ ಅನ್ನುವಂಥ ಸಮಾಧಾನಕ್ಕೋಸ್ಕರ ಇಂಥದ್ದೊಂದು ಒಪ್ಪಂದಕ್ಕೆ ಒಪ್ಪಿದರೂ ಒಪ್ಪಬಹುದು. ಈಗ ಏನೇ ಆಗಲಿ, ಜನವರಿ ಇಪ್ಪತ್ತರ ನಂತರ ದೇಶದಲ್ಲಿ ಒಂದು ಶಾಂತಿ ನೆಮ್ಮದಿ ಉಂಟಾಗುವಂಥ ಎಲ್ಲ ಲಕ್ಷಣಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇದ್ದಾವೆ. ಜನವರಿ ಇಪ್ಪತ್ತು ಅಂತ ಯಾಕೆ ಹೇಳಿದ್ರೆ, ಅವತ್ತು ಡೊನಾಲ್ಡ್ ಟ್ರಂಪ್ ಅಧಿಕಾರವನ್ನು ಸ್ವೀಕರಿಸುವ ದಿವಸ. ಅವ್ರು ಬಂದ ತಕ್ಷಣ ಮಾಡುವಂಥ ಮೊದಲೇ ಕೆಲಸ ರಷ್ಯಾ ಉಕ್ರೇನ್ ಯುದ್ಧವನ್ನು ನಿಲ್ಲಿಸುವಂಥ ಎಲ್ಲ ರೀತಿಯ ತಯಾರಿಗಳನ್ನು ಅವರು ಮಾತು ಮಾಡ್ಕೋತಾ ಇದ್ದಾರೆ. ಅದಕ್ಕೋಸ್ಕರ ಸಮಾಲೋಚನೆ ಕೂಡ ನಡೀತಾ ಇದೆ. ಸ್ವತಃ ನರೇಂದ್ರ ಮೋದಿ ಜೊತೆ ಮಾತುಕತೆಯನ್ನು ಕೂಡ ಅವರು ನಡೆಸಿದ್ದಾರೆ. ಜೊತೆಗೆ ಈ ಯಾವ ಇಸ್ರೇಲ್ಗೆ ಅಮೆರಿಕ ಸಹಾಯ ಮಾಡ್ತಾ ಇತ್ತಲ್ಲ ಆರ್ಥಿಕವಾಗಿ, ನೀವು ಎಷ್ಟೇ ಮಾಡಿದರೂ ಪರವಾಗಿಲ್ಲ ಅವ್ರನ್ನ Hamas ಉಗ್ರರು ಬಿಡಬೇಡಿ ಅಂತ ಏನು ಜೋ ಬೈಡನ್ ಸರ್ಕಾರ ಹೇಳಿತ್ತೋ ಅದು ಕೂಡ ಯುದ್ಧ ತಮ್ಮಣಿಯಾಗುವಂಥ ಎಲ್ಲ ಲಕ್ಷಣಗಳು ಇವತ್ತು ಕಾಣಿಸ್ತಾ ಇದ್ದಾವೆ. ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸುವ ಉತ್ತಮ ಪರ್ವ ಬರುವ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ನೋಡೋಣ ಮುಂದೆ ಏನಾಗತ್ತೆ ಗೊತ್ತಾಗತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.